ನಮಸ್ತೆ ಸ್ನೇಹಿತರೆ, Mahadani Prerana ಚಾನೆಲ್ಗೆ ತಮಗೆ ಸ್ವಾಗತ. ಇವತ್ತಿನ ಒತ್ತಡದ ಜಗತ್ತಿನಲ್ಲಿ ಟೆನ್ಷನ್ ಅನ್ನೋದು ಜೀವನದ ಒಂದು ಅಂಗವಾಗಿದೆ. ಮಾನಸಿಕ ಒತ್ತಡ ಬೇಡವೆಂದರೂ ನಮಗೊತ್ತಿಲ್ಲದ ಹಾಗೆ ನಮ್ಮ ಒಳಗೆ ಆವರಿಸಿಕೊಳ್ಳುತ್ತದೆ. ಮರ್ಮನ್ ಅನ್ನೋ ಪ್ರದೇಶದಲ್ಲಿ ಬುದ್ಧ ವಾಸಿಸುತ್ತಿದ್ದರು. ಅಷ್ಟೊತ್ತಿಗಾಗಲೇ ಬುದ್ಧ ಬಂದಿರುವ ವಿಷಯ ಎಲ್ಲಾ ಕಡೆ ಪ್ರಚಾರವಾಗಿತ್ತು. ಜನ ತಮ್ಮ ಸಮಸ್ಯೆ ಪರಿಹಾರಕ್ಕಾಗಿ ಬುದ್ಧನ ಹತ್ರ ಬರ್ತಾ ಇದ್ರು. ಒಂದು ದಿವಸ ಬುದ್ಧ ತನ್ನ ಶಿಷ್ಯರಿಗೆ ಪ್ರವಚನ ಮಾಡ್ತಾ ಇದ್ರು. ಅದೇ ಹೊತ್ತಿಗೆ ದಿಢೀರನೆ ತಂದೆ ಮತ್ತು ಮಗ ಧಡವಡಿಸಿ ಒಳಗಡೆ ಬಂದು ಪ್ರವಚನದ ಹತ್ತಿರ ಬಂದು ನಿಂತರು. ಬುದ್ಧ ಅವರಿಗೆ ಸನ್ನೆ ಮಾಡಿ ಸ್ವಲ್ಪ ಹೊತ್ತು ನಿಲ್ಲಲು ಹೇಳುತ್ತಾರೆ. ಪ್ರವಚನ ಮುಗಿದ ನಂತರ ಅವರನ್ನು ಮಾತನಾಡಿಸುತ್ತಾರೆ. ಪ್ರಶಾಂತವಾದ ವಾತಾವರಣ, ಹೂಬಳ್ಳಿಯ ಸುಗಂಧದ ವಾಸನೆ, ಹಕ್ಕಿಯ ಕಲರವ. ಸ್ವಲ್ಪ ಹೊತ್ತು ಸುಧಾರಿಸಿ ಬುದ್ಧನಲ್ಲಿ ತಮ್ಮ ಸಮಸ್ಯೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ನಮ್ಮದು ದೂರದ ಪ್ರದೇಶ, ಐದು ದಿನದ ಯಾತ್ರೆಯ ನಂತರ ಇಲ್ಲಿ ಬಂದು ಮುಟ್ಟಿದ್ದೇವೆ. ನನ್ನ ಮಗನನ್ನ ಒಮ್ಮೆ ನೋಡಿ ಹೇಗಾಗಿದ್ದಾನೆ. ಈಗ ಇವನಿಗೆ ಇಪ್ಪತ್ತು ವರ್ಷ. ತಲೆ ಕೂದಲೆಲ್ಲ ಬಿಳಿ ಆಗ್ತಾ ಇದೆ, ಚರ್ಮ ಸುಕ್ಕುಗಡ್ತಾ ಇದೆ, ಕಣ್ಣುಗಳೆಲ್ಲ ಮಂಜಾಗ್ತಾ ಇದೆ. ಸಣ್ಣ ಸಣ್ಣ ಮಾತಿಗೆ ಸಿಟ್ಟು, ಕೋಪ, ಯಾವಾಗಲೂ ಏನೋ ಒಂದು ಯೋಚನೆಯಲ್ಲಿ ಮುಳುಗೋಗಿರುತ್ತಾನೆ. ಇದಕ್ಕೂ ಮೊದಲು ವೈದ್ಯರ ಹತ್ರ ಹೋಗಿ ಕೇಳಿದಾಗ ಅದಕ್ಕೆ ಅವರು ಹೇಳುತ್ತಾರೆ, ಇದಕ್ಕೆಲ್ಲ ಕಾರಣ ಮಾನಸಿಕ ಒತ್ತಡ, ಟೆನ್ಷನ್. ಇದನ್ನು ಕಡಿಮೆ ಮಾಡಿದರೆ ಮಾತ್ರ ಎಲ್ಲವೂ ಬಗೆಹರಿಯುತ್ತದೆ, ಎಲ್ಲಾ ಸಮಸ್ಯೆಯಿಂದ ಹೊರಬರಬಹುದು. ತುಂಬಾ ಜನ ಹೇಳುತ್ತಾ ಇದ್ರು ನಿಮ್ಮತ್ರ ಪರಿಹಾರ ಇರುವುದು ಎಂದು, ಅದಕ್ಕೆ ಇಲ್ಲಿ ಬಂದಿದ್ದೇವೆ. ಈಗ ನೀವೇ ಹೇಳಿ, ಈಗ ಈ ಮಾನಸಿಕ ಒತ್ತಡ ಏಕೆ ಬರುತ್ತದೆ, ಇದರಿಂದ ಹೊರಬರುವುದು ಹೇಗೆ, ಇದಕ್ಕೆ ಏನು ಕಾರಣ? ಬುದ್ಧನು ಆ ವ್ಯಕ್ತಿಗೆ ಕಾರಣ ಹೇಳುತ್ತಾನೆ, ಯಾರೂ ಒತ್ತಡವನ್ನ ತೆಗೆದುಕೊಳ್ಳಲು ಬಯಸುವುದಿಲ್ಲ, ಆದರೆ ಒತ್ತಡವು ಜನರ ಮನಸ್ಸನ್ನು ಗೆದ್ದಲುಗಳಂತೆ ಹಿಡಿದಿಟ್ಟುಕೊಳ್ಳುತ್ತದೆ. ಮತ್ತೆ ವ್ಯಕ್ತಿಗೆ ನಾನು ಒತ್ತಡದಲ್ಲಿ ಜೀವಿಸುತ್ತಿದ್ದೇನೆ ಎನ್ನುವ ಅರಿವು ಕೂಡ ಇರುವುದಿಲ್ಲ. ಮೊದಲು ವ್ಯಕ್ತಿಯು ಒತ್ತಡದ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಬೇಕು, ನಂತರ ಅದನ್ನು ಅಳತೆ ಮಾಡಿ ಎಷ್ಟು ಒತ್ತಡದಲ್ಲಿ ಇದೀವಿ ಅನ್ನೋದು ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ಅವನು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯವಾಗುತ್ತದೆ. ಮೊದಲನೇದಾಗಿ ಒತ್ತಡ ಅಂದರೆ ಏನು? ಒಬ್ಬ ವ್ಯಕ್ತಿ ಯಾವುದೇ ಕೆಲಸ ಮಾಡುತ್ತಿರುವಾಗ ಅವರ ಮನಸ್ಸು ಬೇರೆ ಯಾವುದೋ ವಿಷಯದ ಮೇಲೆ ಅಲೆದಾಡುತ್ತಿರುತ್ತದೆ. ಆದ್ದರಿಂದ ಅವರ ಮನಸ್ಸು ಮತ್ತು ದೇಹ ಅದರ ವಿರುದ್ಧವಾಗಿ ಕೆಲಸ ಮಾಡುತ್ತದೆ. ಆದ್ದರಿಂದ ಅವರ ಮನಸ್ಸು ಮತ್ತು ದೇಹ ಎರಡು ವಿರುದ್ಧವಾಗಿ ಕೆಲಸ ಮಾಡುತ್ತದೆ. ಅವನು ಕಲ್ಪನೆಯಲ್ಲಿ ಇದ್ದಾಗ ಅವನ ದೇಹ ಮತ್ತು ಮನಸ್ಸಿನ ನಡುವೆ ತುಂಬಾ ಅಂತರ ಸೃಷ್ಟಿಯಾಗುತ್ತದೆ. ಇದರಿಂದ ದೇಹದ ಮೇಲೆ ಒತ್ತಡ ಶುರು ಆಗುತ್ತದೆ. ದೇಹ ಮತ್ತು ಮನಸ್ಸಿನ ಅಂತರ ಹೆಚ್ಚಾಗೋದಷ್ಟು ಮನುಷ್ಯ ಪ್ರಜ್ಞಾಹೀನನಾಗುತ್ತಾನೆ. ಇದು ಹಾಗೆ ವಿಸ್ತಾರಗೊಳ್ಳುತ್ತಾ ಹೋಗುತ್ತದೆ. ಇದನ್ನು ಒತ್ತಡ ಎಂದು ಕರೆಯಲಾಗುತ್ತದೆ.
ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಅವನ ಇಷ್ಟದ ಆಟವನ್ನು ಆಡುವಾಗ ಅವನು ಉಲ್ಲಾಸ ಮತ್ತು ಸಂತೋಷದ ಅನುಭವ ಮಾಡುತ್ತಾನೆ. ಯಾಕೆಂದ್ರೆ ಅವನ ಮನಸ್ಸು ಮತ್ತು ದೇಹ ಪೂರ್ತಿಯಾಗಿ ಆ ಆಟದ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಯಾವಾಗ ದೇಹ ಮತ್ತು ಮನಸ್ಸಿನ ಅಂತರ ಇರುವುದಿಲ್ಲವೋ ಆಗ ಯಾವುದೇ ಒತ್ತಡ ಇರುವುದಿಲ್ಲ. ಒಂದು ವೇಳೆ ಒತ್ತಡ ಇದ್ದರೂ ಸಹ ಅದು ಕೂಡ ಹೊರಟು ಹೋಗುತ್ತದೆ. ದೇಹ ಮತ್ತು ಮನಸ್ಸು ವಿರುದ್ಧವಾಗಿ ಚಲಿಸಿದಾಗ ಅದರ ನಡುವೆ ಅಂತರ ಸೃಷ್ಟಿಯಾಗಿ ಮಾನಸಿಕ ಒತ್ತಡ ಸೃಷ್ಟಿಯಾಗುತ್ತದೆ. ನಾವು ಇಷ್ಟಪಡದ ಯಾವುದೇ ಕೆಲಸವನ್ನು ಮಾಡಿದಾಗ ನಮ್ಮ ಮನಸ್ಸು ಯಾವುದೋ ಕಲ್ಪನಾ ಲೋಕದಲ್ಲಿ ಅಲೆದಾಡುತ್ತದೆ. ಇದರಿಂದಾಗಿ ದೇಹ ಮತ್ತು ಮನಸ್ಸಿನ ಅಂತರ ಸೃಷ್ಟಿಯಾಗಿ ಒತ್ತಡ ಹುಟ್ಟುತ್ತದೆ. ಒಬ್ಬ ವ್ಯಕ್ತಿ ಒಂದು ಸಮಯ ಒಂದು ಕೆಲಸವನ್ನು ಮಾತ್ರ ಮಾಡಬೇಕು. ಒಂದು ವೇಳೆ ಮನಸ್ಸಿನಲ್ಲಿ ಉದ್ವೇಗ ಉಂಟಾದರೆ ನಮ್ಮಲ್ಲಿರೋ ಎಲ್ಲಾ ಶಕ್ತಿಯನ್ನು ವಿನಿಯೋಗಿಸಿ ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕು. ಇದರ ನಂತರ ಬುದ್ಧ ಹೇಳುತ್ತಾರೆ, ಒತ್ತಡಕ್ಕೆ ಪ್ರಮುಖ ಎಂಟು ಕಾರಣಗಳಿವೆ. ಈ ಕಾರಣಗಳನ್ನು ಅರ್ಥ ಮಾಡಿಕೊಂಡರೆ ಮನುಷ್ಯ ತನ್ನ ಒತ್ತಡದ ಬದುಕಿನಿಂದ ಮುಕ್ತನಾಗುತ್ತಾನೆ. ಮೊದಲನೆಯ ಕಾರಣವೇನೆಂದರೆ ಬಹಳ ಮಹತ್ವಾಕಾಂಕ್ಷಿಯಾಗಿರುವುದು, ಅತಿಯಾದ ಬಯಕೆ, ಎಕ್ಸೆಸಿವ್ ಡಿಸೈರ್. ಮಹತ್ವಾಕಾಂಕ್ಷೆಯ ಬಯಕೆ ಒಳ್ಳೆಯದು, ಆದರೆ ನೀವು ಎಂದಾದರೂ ಈ ಬಗ್ಗೆ ಗಮನ ಹರಿಸಿದ್ದೀರಾ? ಒಬ್ಬ ವ್ಯಕ್ತಿಯ ಎಲ್ಲಾ ಗುರಿಗಳು ಈಡೇರುವುದಿಲ್ಲ. ತಮ್ಮ ಗುರಿಗಳಲ್ಲಿ ಒಂದನ್ನು ಪೂರೈಸಿದಾಗ ಅವನು ಇನ್ನೊಂದು ಕಡೆ ಓಡಲು ಪ್ರಾರಂಭಿಸುತ್ತಾನೆ. ಅದು ಪಡೆದ ನಂತರ ಮತ್ತೊಂದು ಕಡೆಗೆ, ಹೀಗೆ ನಿರಂತರವಾಗಿ ಸಾಗುತ್ತದೆ. ಈ ರೀತಿಯಲ್ಲಿ ಅವನು ತನ್ನ ಎಲ್ಲಾ ಗುರಿಯನ್ನು ಸಾಧಿಸಲು ಜೀವನದುದ್ದಕ್ಕೂ ಬೇರೆ ಬೇರೆ ಆಯಾಮಗಳಲ್ಲಿ ಚಲಿಸುತ್ತಲೇ ಇರುತ್ತಾನೆ. ಆದ್ದರಿಂದ ತುಂಬಾ ಗುರಿಗಳನ್ನು ಇಟ್ಟುಕೊಂಡಿರುವ ವ್ಯಕ್ತಿಯು ವರ್ತಮಾನದಲ್ಲಿ ಬದುಕಲು ಸಾಧ್ಯವಿಲ್ಲ. ಅವರ ಮನಸ್ಸು ಯಾವಾಗಲೂ ಭವಿಷ್ಯದ ಯೋಜನೆಗಳನ್ನು ರೂಪಿಸೋದಕ್ಕೆ ನಿರತರವಾಗಿರುತ್ತದೆ. ಅವರ ದೇಹ ವರ್ತಮಾನದಲ್ಲಿ ಇದ್ದರೆ ಮನಸ್ಸು ಭವಿಷ್ಯದಲ್ಲಿ ಓಡಾಡುತ್ತಿರುತ್ತದೆ. ಇದರಿಂದಾಗಿ ಮನಸ್ಸು ಮತ್ತು ದೇಹದ ಒಳಗಡೆ ಅಂತರ ಸೃಷ್ಟಿಯಾಗಿ ಒತ್ತಡ ಆರಂಭ ಆಗುತ್ತದೆ. ಹುಡುಗ ಎದ್ದು ನಿಂತು ಬುದ್ಧನಿಗೆ ಕೇಳುತ್ತಾನೆ, ಹಾಗಾದರೆ ನಾವು ಗುರಿಗಳನ್ನು ಇಟ್ಟುಕೊಳ್ಳಬಾರದ? ಮಹತ್ವಾಕಾಂಕ್ಷೆ, ಗುರಿ ಇರೋದು ಒಳ್ಳೆಯದಲ್ಲವಾ? ಆಗ ಬುದ್ಧ ಹೇಳುತ್ತಾನೆ, ಜೀವನದಲ್ಲಿ ಗುರಿ ಇರುವುದು ಯಾವುದೇ ತಪ್ಪಲ್ಲ, ಗುರಿ ಇರಲೇಬೇಕು. ಆದರೆ ತುಂಬಾ ಜನ ಪಡೆದ ಫಲಿತಾಂಶದ ಮೇಲೆ ಸಂಪೂರ್ಣ ಗಮನವಿರುತ್ತದೆ. ಅದರ ಫಲಿತಾಂಶಗಳ ಬಗ್ಗೆ ಚಿಂತಿಸುತ್ತಲೇ ಇರುತ್ತಾರೆ. ಅದರಿಂದ ಸಮಸ್ಯೆ ಉದ್ಭವಿಸುತ್ತದೆ. ಮೊದಲು ಒಬ್ಬ ವ್ಯಕ್ತಿ ವರ್ತಮಾನದಲ್ಲಿ ಹೇಗೆ ಬದುಕಿರುವುದು ಎಂದು ತಿಳಿದಿರಬೇಕು. ಮೊದಲು ಒಂದು ಗುರಿಯ ಮೇಲೆ ಲಕ್ಷ್ಯ ವಹಿಸಿ, ಹಾಗೆ ಅದನ್ನ ಪಡೆದುಕೊಳ್ಳಲು ಶ್ರಮ ವಹಿಸಿ. ಅದರ ಜೊತೆ ನೀನು ಇದನ್ನು ತಿಳಿದಿರಬೇಕು, ನೀವು ವರ್ತಮಾನದಲ್ಲಿ ವಾಸಿಸುತ್ತಿರುವಿರಿ ಹಾಗೂ ವರ್ತಮಾನದ ಅರಿವಿರಬೇಕು. ಮಾನಸಿಕ ಒತ್ತಡಕ್ಕೆ ಎರಡನೆಯ ದೊಡ್ಡ ಕಾರಣವೇನೆಂದರೆ ಅಸೂಯೆ, ಜಲಸಿ, ಹೊಟ್ಟೆಕಿಚ್ಚು. ಒಬ್ಬ ವ್ಯಕ್ತಿಯ ಮನಸ್ಸು ಅಸೂಯೆಯಿಂದ ತುಂಬಿದಾಗ ಅವನ ಮನಸ್ಸು ಅಸೂಯೆಯಿಂದ ಕೊಳೆಯಲು ಪ್ರಾರಂಭವಾಗುತ್ತದೆ. ಅಸೂಯೆ ಒಂದು ಆಂತರಿಕ ಗಾಯ. ದೇಹದ ಗಾಯವನ್ನು ವಾಸಿ ಮಾಡಬಹುದು, ಆದರೆ ಅಸೂಯೆ ಎಂಬ ಮನಸ್ಸಿನ ಗಾಯವನ್ನು ಗುಣಪಡಿಸಲು ಸಾಧ್ಯವಿಲ್ಲ.
ಅದಕ್ಕಾಗಿ ಬೇರೆಯವರ ಸಂತೋಷ, ಏಳಿಗೆಯನ್ನು ಎಂದಿಗೂ ಅಸೂಯೆ ಮಾಡಬಾರದು. ಯಾಕೆಂದ್ರೆ ಅಸೂಯೆ ನಮ್ಮ ಮನಸ್ಸಿನಲ್ಲಿ ಒತ್ತಡ ಸೃಷ್ಟಿ ಮಾಡುತ್ತದೆ. ಮಾನಸಿಕ ಒತ್ತಡಕ್ಕೆ ಮೂರನೆಯ ದೊಡ್ಡ ಕಾರಣ ಇಚ್ಛೆ ಇಲ್ಲದ ಕೆಲಸ ಮಾಡುವುದು. ನಾವು ನಮಗೆ ಇಚ್ಛೆ ಇಲ್ಲದ ಕೆಲಸ ಮಾಡುವುದರಿಂದ ಮನಸ್ಸಿನಲ್ಲಿ ಒತ್ತಡ ಸೃಷ್ಟಿಯಾಗುತ್ತದೆ. ಯಾವ ಕೆಲಸವೂ ನಮಗೆ ಇಷ್ಟವಿಲ್ಲವೋ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಆ ಕೆಲಸದಲ್ಲಿ ನಮ್ಮ ಮನಸ್ಸು ಬೇಡವೆನ್ನುತ್ತದೆ. ಆಗ ನಮ್ಮ ಶರೀರ ಮಾತ್ರ ಕೆಲಸ ಮಾಡ್ತಿರುತ್ತೆ, ಆದರೆ ನಮ್ಮ ಮನಸ್ಸು ಬೇರೆ ಕನಸಿನ ಲೋಕದಲ್ಲಿ ಓಡಾಡುತ್ತಿರುತ್ತದೆ. ಯಾವಾಗ ನಮ್ಮ ಮನಸ್ಸು ಶರೀರ ಒಂದೇ ಕಡೆ ಕೆಲಸ ಮಾಡದೆ ಬೇರೆಯಾಗಿ ವ್ಯವಹರಿಸಿದರೆ ಮನುಷ್ಯ ಅತಿಯಾದ ಒತ್ತಡಕ್ಕೆ ಗುರಿಯಾಗುತ್ತಾನೆ. ಹೀಗಾಗಿ ನಾವು ನಮಗೆ ಇಷ್ಟವಾಗಿರುವ ಕೆಲಸವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಒಂದು ವೇಳೆ ನಾವು ನಮಗೆ ಇಷ್ಟವಾದ ಕೆಲಸವನ್ನು ಆಯ್ಕೆ ಮಾಡಿಕೊಂಡರೆ ನಮ್ಮ ಗುರಿಯ ಸಾಧನೆ ನಮಗೆ ತುಂಬಾ ಸಂತೋಷವಾಗಿರುತ್ತದೆ ಮತ್ತು ನಮ್ಮ ಜೀವನದ ಪ್ರತಿ ಕ್ಷಣವೂ ಉಲ್ಲಾಸದಿಂದ ಕೂಡಿರುತ್ತದೆ. ಮಾನಸಿಕ ಒತ್ತಡಕ್ಕೆ ನಾಲ್ಕನೆಯ ಕಾರಣ ನಿರೀಕ್ಷೆ ಅಥವಾ ಅಪೇಕ್ಷೆ. ಬುದ್ಧ ಆ ವಯಸ್ಸಾದ ವ್ಯಕ್ತಿಯನ್ನ ನೋಡುತ್ತಾ ಹೇಳುತ್ತಾನೆ, ಯಾರು ಬೇರೆಯವರ ಮೇಲೆ ಅಪೇಕ್ಷೆಗಳನ್ನಿಟ್ಟುಕೊಳ್ಳುತ್ತಾರೋ ಅವರು ಅವರಿಗೆ ಗೊತ್ತಿಲ್ಲದ ಹಾಗೆ ಅವರಲ್ಲಿ ಮಾನಸಿಕ ಒತ್ತಡ ಶುರು ಆಗುತ್ತದೆ. ನಿಮ್ಮ ಮಗ ನಿಮ್ಮ ಇಚ್ಛೆಯಂತೆ ವರ್ತಿಸದಿದ್ದರೆ ಮತ್ತೆ ನೀವು ಬಯಸಿದಂತೆ ಆಗಲು ಸಾಧ್ಯವಾಗದಿದ್ದರೆ ಖಂಡಿತವಾಗಿ ಒತ್ತಡವು ನಿಮ್ಮ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಇದರಿಂದ ನಿಮ್ಮ ಮನಸ್ಸು ಒತ್ತಡಕ್ಕೆ ಒಳಗಾಗಿ ನೀವು ನಿಮ್ಮ ಮಗನೊಂದಿಗೆ ವರ್ತಿಸುವ ರೀತಿ ಬದಲಾಗುತ್ತದೆ ಮತ್ತೆ ನಿಮ್ಮ ಮತ್ತು ಮಗನ ಸಂಬಂಧವು ಹದಗೆಡುವ ಪರಿಸ್ಥಿತಿಗೆ ಬರುತ್ತದೆ. ಆದ್ದರಿಂದ ನಾವು ಇತರರಿಂದ ಸಾಧ್ಯವಾದಷ್ಟು ಅಪೇಕ್ಷೆಗಳನ್ನ ಕಡಿಮೆ ಇಟ್ಟುಕೊಳ್ಳಬೇಕು. ನೀವು ಈ ಮಾನಸಿಕ ಒತ್ತಡದಿಂದ ಸಂಪೂರ್ಣವಾಗಿ ಮುಕ್ತವಾಗಬೇಕಾದರೆ ಬೇರೆ ಅವರ ಮೇಲಿನ ಅಪೇಕ್ಷೆಗಳನ್ನು ನಿಲ್ಲಿಸಿಬಿಡಿ. ಮಾನಸಿಕ ಒತ್ತಡಕ್ಕೆ ಐದನೆಯ ಕಾರಣ ದೈಹಿಕ ನೋವು. ಯಾರು ದೈಹಿಕ ನೋವಿನಿಂದ ಬಳಲುತ್ತಿರುತ್ತಾರೋ ಅವರ ಸಂಪೂರ್ಣ ಗಮನವು ಅವರ ದೈಹಿಕ ನೋವಿನ ಮೇಲಿರುತ್ತದೆ. ಅವರ ಮನಸ್ಸು ದುಃಖದ ಆಲೋಚನೆಗಳಿಂದ ತುಂಬಿರುತ್ತದೆ. ಇದರಿಂದ ಅವರಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ಆಗ ಆ ಓರ್ವ ವ್ಯಕ್ತಿ ಬುದ್ಧನನ್ನ ಎದ್ದು ನಿಂತು ಕೇಳುತ್ತಾರೆ, ಮನುಷ್ಯ ಅಂದ ಮೇಲೆ ದೈಹಿಕ ನೋವುಗಳು, ರೋಗಗಳು ಬಂದೇ ಬರುತ್ತವೆ. ಹಾಗಾದರೆ ಅವರ ಜೀವನ ಮಾನಸಿಕ ಒತ್ತಡದಿಂದಲೇ ಕಳೆಯಬೇಕಾ? ಇದಕ್ಕೆ ಉತ್ತರಿಸಿದ ಬುದ್ಧ, ಜೀವನ ಎಂದ ಮೇಲೆ ದುಃಖಗಳು ಖಂಡಿತವಾಗಿ ಬರುತ್ತವೆ. ನಮ್ಮ ಜೀವನ ಮುಂದುವರೆದಂತೆ ನಮಗೆ ವಯಸ್ಸಾಗುತ್ತೆ, ನಾವು ಬಳಲುತ್ತೇವೆ, ರೋಗಗಳು ಬರುತ್ತವೆ, ಮತ್ತೆ ಅಂತಿಮವಾಗಿ ಸಾವು ಕೂಡ ಬರುತ್ತದೆ. ರೋಗಗಳು ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇದರಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಸಮಯಾನುಸಾರವಾಗಿ ಒಬ್ಬರಿಗೆ ಬೇಗ, ಇನ್ನೊಬ್ಬರಿಗೆ ತದನಂತರ ಬಂದೇ ಬರುತ್ತೆ. ಇದು ಪ್ರಕೃತಿಯ ನಿಯಮ. ಒಬ್ಬ ವ್ಯಕ್ತಿಯ ಮನಸ್ಸು ಈ ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಅವನು ತನ್ನ ಅನಾರೋಗ್ಯದಿಂದ ಮುಕ್ತನಾಗುತ್ತಾನೆ. ಇದನ್ನ ತಿಳಿದ ಮೇಲೆ ಯಾವುದೇ ಆಲೋಚನೆಗಳು ಬಂದರೂ ಕೂಡ ಅದರಿಂದ ಅವನು ಹೆಚ್ಚು ಒತ್ತಡಗಳನ್ನು ತೆಗೆದುಕೊಳ್ಳುವುದಿಲ್ಲ. ಇದಕ್ಕಾಗಿ ವ್ಯಕ್ತಿಯು ದೈಹಿಕವಾಗಿ ಅಭ್ಯಾಸ ಮಾಡುತ್ತಿರಬೇಕು. ಯಾರು ದಿನನಿತ್ಯ ವ್ಯಾಯಾಮ ಮಾಡುತ್ತಾರೋ ಮತ್ತು ಒಳ್ಳೆಯ ಜೀವನ ಶೈಲಿಗೆ ಮಹತ್ವ ಕೊಡುತ್ತಾರೋ ಅವರು ದೀರ್ಘಕಾಲದವರೆಗೂ ಆರೋಗ್ಯವಾಗಿರುತ್ತಾರೆ. ಮಾನಸಿಕ ಒತ್ತಡಕ್ಕೆ ಆರನೆಯ ಕಾರಣ ನಿಮ್ಮ ಯೋಜನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಮಯ ನೀಡದಿರುವುದು. ಒಂದಿಷ್ಟು ಜನ ಯಾವುದೋ ಒಂದು ಭಾವನೆಗೆ ಒಳಗಾಗಿ ಆ ಒಂದು ಯೋಜನೆಯ ಬಗ್ಗೆ ಯೋಚನೆ ಮಾಡದೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ. ಮುಂದೆ ಆ ಕೆಲಸದಲ್ಲಿ ವೈಫಲ್ಯವನ್ನ ಎದುರಿಸಿದಾಗ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತಾರೆ. ಯಾಕೆಂದ್ರೆ ಅವರು ಆ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿರೋದಿಲ್ಲ. ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ವ್ಯಕ್ತಿಯು ಅದರ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳ ಬಗ್ಗೆ ಎಚ್ಚರಿಕೆಯಿಂದ ಯೋಚಿಸಿರಬೇಕು. ಒಂದು ವೇಳೆ ಆ ಯೋಜನೆ ಯಶಸ್ವಿ ಆಗದಿದ್ದರೆ ನಂತರ ನಾನು ಏನು ಮಾಡಬೇಕು ಮತ್ತೆ ಅದನ್ನ ಹೇಗೆ ಸರಿಪಡಿಸಬೇಕು ಎಂಬುದರ ಬಗ್ಗೆ ಅರಿವಿರಬೇಕು. ಹೀಗಾಗಿ ಒಬ್ಬ ವ್ಯಕ್ತಿ ತಮ್ಮ ಯೋಜನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಪೂರ್ಣ ಸಮಯವನ್ನ ನೀಡಬೇಕು. ಇದರಿಂದ ಮುಂದೆ ಆ ಯೋಜನೆಯು ಒತ್ತಡವನ್ನ ಉಂಟು ಮಾಡುವುದಿಲ್ಲ. ಮಾನಸಿಕ ಒತ್ತಡಕ್ಕೆ ಏಳನೆಯ ದೊಡ್ಡ ಕಾರಣವೇನೆಂದರೆ ಆಲಸ್ಯ, ಸೋಮಾರಿತನ. ಸೋಮಾರಿತನ ಎಂಬ ಮಾತನ್ನ ನೀವು ಕೇಳಿರಬೇಕು. ಇಂದಿನ ಕೆಲಸವನ್ನು ನಾಳೆಗೆ ಮುಂದೊಡೆಯೋದು, ನಾಳೆಯ ಕೆಲಸ ಇನ್ಯಾವುದೋ ದಿನಕ್ಕೆ, ಹೀಗೆ ಕೆಲಸವನ್ನ ಮುಂದೊಡೆಯೋದು ಅವನಿಗೆ ಅಭ್ಯಾಸವಾಗಿರುತ್ತದೆ. ನಮ್ಮ ದೇಹದ ಅತಿ ದೊಡ್ಡ ಶತ್ರು ಸೋಮಾರಿತನ. ಯಾರು ಕೆಲಸವನ್ನ ನಾಳೆಗೆ ಮುಂದೂಡುತ್ತಾರೋ ಅವರು ಸಮಯಕ್ಕೆ ಕೆಲಸವನ್ನ ಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಇನ್ನು ಕೆಲವರಿಗೆ ಕೊನೆಯ ಕ್ಷಣದಲ್ಲಿ ಕೆಲಸವನ್ನ ಮಾಡುವುದು ಅಭ್ಯಾಸವಾಗಿದೆ. ಒಂದು ವೇಳೆ ಕೆಲಸ ಪೂರ್ಣಗೊಂಡರೂ ಕೂಡ ಪ್ರಯೋಜನಕ್ಕೆ ಬಾರದ ಕೆಲಸವಾಗಿರುತ್ತದೆ. ಇದರಿಂದ ಅವರ ಜೀವನದ ಅಮೂಲ್ಯ ಕ್ಷಣಗಳನ್ನ ಕಳೆದುಕೊಂಡ ನಂತರ ಉದ್ವೇಗಕ್ಕೆ ಒಳಗಾಗುತ್ತಾರೆ. ಇಂದಿನ ಇಂಟರ್ನೆಟ್ ಜಾಗತಿಕ ಯುಗದಲ್ಲಿ ಆಲಸ್ಯ ಅತಿಯಾಗಿ ಬೆಳೆಯುತ್ತಿದೆ. ಒತ್ತಡದಿಂದ ಹೊರಬರಲು ವ್ಯಕ್ತಿಯು ಕೆಲಸವನ್ನ ಮುಂದೂಡಿಸುವ ಅಭ್ಯಾಸವನ್ನ ನಿಲ್ಲಿಸಬೇಕು. ಕೆಲಸವನ್ನು ಸಮಯಕ್ಕೆ ಪೂರ್ಣಗೊಳಿಸುವ ಅಭ್ಯಾಸವನ್ನು ರೂಢಿಗೊಳಿಸಬೇಕು. ಅಂದಾಗ ಮಾತ್ರ ಇದರಿಂದ ಹೊರಬರಲು ಸಾಧ್ಯ. ಮಾನಸಿಕ ಒತ್ತಡಕ್ಕೆ ಎಂಟನೆಯ ಕಾರಣ ಅತಿಯಾದ ಯೋಚನೆ, ಟೂ ಮಚ್ ಆಫ್ ಥಿಂಕಿಂಗ್. ಅತಿಯಾಗಿ ಯೋಚನೆ ಮಾಡುವುದು ಒಂದು ಅನಾರೋಗ್ಯದ ಲಕ್ಷಣ. ಅನಗತ್ಯದ ಊಹೆಗಳನ್ನ ಮಾಡುವುದು, ಭವಿಷ್ಯದ ಬಗ್ಗೆ ಚಿಂತಿಸೋದು, ನಕಾರಾತ್ಮಕ ಚಿಂತನೆ, ಶಂಕೆ ಮತ್ತು ಅನುಮಾನ ಇವರಲ್ಲಿ ಅಧಿಕವಾಗಿರುತ್ತದೆ. ಇದನ್ನ ಎಷ್ಟು ಸಾಧ್ಯವೋ ಅಷ್ಟು ತಡೆ ಹಿಡಿಯಬೇಕು. ಇಲ್ಲವಾದರೆ ನಾವು ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ತುಂಬಾ ಕಷ್ಟವಾಗುತ್ತದೆ. ಇದರಿಂದ ಹೊರಬರಲು ನಮ್ಮನ್ನ ನಾವು ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕು. ದೈನಂದಿನ ವ್ಯಯ ಪಟ್ಟಿಯನ್ನ ನಿರ್ಧರಿಸಿ, ಅಂದ್ರೆ ಟೈಮ್ ಟೇಬಲ್ ಪ್ರಕಾರ ನಾವು ಕೆಲಸ ಮಾಡಬೇಕು. ಇದಕ್ಕೆ ಅದ್ಭುತವಾದ ಮದ್ದು ಪ್ರಾಣಾಯಾಮ. ಇದರಿಂದ ಮುಕ್ತವಾಗಲು ನಾವು ದಿನನಿತ್ಯ ಪ್ರಾಣಾಯಾಮ ಮಾಡಬೇಕು. ಇದನ್ನೆಲ್ಲ ಬುದ್ಧನ ಬಾಯಿಂದ ಕೇಳಿದ ನಂತರ ಆ ಓರ್ವ ವ್ಯಕ್ತಿ ಕೈಮುಗಿದು ಕೇಳುತ್ತಾನೆ, ನನ್ನ ಮಗನಿಗೆ ಇನ್ನೂ ಇಪ್ಪತ್ತು ವರುಷ. ನೀವು ಹೇಳಿದ ಎಲ್ಲಾ ವಿಷಯಗಳನ್ನು ಒಟ್ಟಿಗೆ ಅನುಸರಿಸಲು ಅವನಿಗೆ ಸಾಕಷ್ಟು ತಿಳುವಳಿಕೆಯೂ ಇಲ್ಲ. ದಯವಿಟ್ಟು ಒತ್ತಡ ಮುಕ್ತವಾಗಿರಲು ಕೆಲವು ಸುಲಭವಾದ ಮಾರ್ಗಗಳನ್ನು ತಿಳಿಸಿ. ಇದರಿಂದ ನನ್ನ ಮಗ ಅದನ್ನು ಅನುಸರಿಸಲು ಅನುಕೂಲವಾಗುತ್ತದೆ. ಇದನ್ನು ಕೇಳಿದ ನಂತರ ಬುದ್ಧ ಸ್ವಲ್ಪ ಹೊತ್ತು ಯೋಚಿಸಿ ಹೇಳುತ್ತಾರೆ, ಇದಕ್ಕೆ ತುಂಬಾ ಸುಲಭವಾದ ವಿಧಾನವಿದೆ, ಅದನ್ನ ಅನುಸರಿಸಿದರೆ ಸಾಕು. ನೀವು ದಿನನಿತ್ಯ ಮಾಡುವ ಕೆಲಸದಲ್ಲಿ ಏಕಾಗ್ರತೆ ಇರಲಿ. ನೀವು ಯಾವುದೇ ಕೆಲಸ ಮಾಡುವಾಗ ಆ ಕೆಲಸದ ಬಗ್ಗೆ ಮಾತ್ರ ಯೋಚಿಸಿ. ಒಂದು ವೇಳೆ ಮನಸ್ಸು ಆ ಕಡೆ ಈ ಕಡೆ ಹೋದರೆ ಮತ್ತೆ ಅದನ್ನು ಸರಿಪಡಿಸುವ ಪ್ರಯತ್ನ ಮಾಡಿ. ಇದು ಅತಿ ಸುಲಭವಾದ ಮಾರ್ಗ. ಊಟ ಮಾಡುವಾಗ ಊಟದ ಮೇಲೆ ಏಕಾಗ್ರತೆ ಇರಲಿ, ಅದನ್ನು ಪೂರ್ಣವಾಗಿ ಆನಂದದಿಂದ ಅನುಭವಿಸಿ. ನಡೆಯುವಾಗ ನಮ್ಮ ನಡಿಗೆಯ ಮೇಲೆ ಏಕಾಗ್ರತೆ ಇರಲಿ. ಪ್ರತಿಯೊಂದು ಹೆಜ್ಜೆಯ ಸ್ಪರ್ಶೆಯನ್ನು ಅನುಭವಿಸಿ. ಇದರಿಂದ ನಮ್ಮ ಮನಸ್ಸು ಮತ್ತು ದೇಹ ಒಂದೇ ಕಡೆ ಕೇಂದ್ರವಾಗಿರುತ್ತದೆ. ಒಂದು ಸಮಯಕ್ಕೆ ಒಂದೇ ಕೆಲಸ ಮಾಡಿ, ಅದು ಮನಸ್ಫೂರ್ತಿಯಾಗಿ ಕೆಲಸ ಮಾಡಿ. ಈ ಕಥೆಯಿಂದ ನೀವು ಒಂದು ಒಳ್ಳೆಯ ಸಂದೇಶವನ್ನು ಕಲಿತಿದ್ದೀರಿ ಎಂದು ಭಾವಿಸುತ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.